ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೆಲ್ಲದ ಕಾಫಿ ಹೆಂಗ್ ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಫಸ್ಟು ಗ್ಯಾಸ್ಗೆ ಇದು ಗ್ಯಾಸ್ ಹಚ್ಕೋಬೇಕಾ, ಆಮೇಲೆ ಇದು ಬೋಸಿ ಇಕ್ಕಿ ಹಾಲು ಹಾಕಬೇಕಾ. ಅರ್ಧ ಲೀಟರ್ ಹಾಲು, ಅರ್ಧ ಲೀಟರ್ ಹಾಲು ಹಾಕೊಂಡು ಇದು ಈಗ ಡಿಕ ಡಿಕಾಷನ್ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬೌಲ್ಗೆ ಗ್ಯಾಸ್ ಹಚ್ಕೊಂಡು ಈಗ ಗ್ಯಾಸ್ ಹಚ್ಕೊಂಡು ಇಕ್ಕಿ ಇದು ಅಯ್ಯೋ ಒಂದು ಲೋಟ ನೀರಿಕ್ ನೀರು ಹಾಕೊಂಡು ಈಗ ಇನ್ನೊಂದು ಸ್ವಲ್ಪ ನೀರು ತಗೋತೀನಿ. ಅಯ್ಯೋ, ಈಗ ಸ್ವಲ್ಪ ಬೆಲ್ಲ ಹಾಕ್ಬೇಕು.
ಇದೇನು ಅಷ್ಟೊತ್ತಿಗೆ ಯಾವೆಲ್ಲ
ಈ ಬೆಲ್ಲ ಚೆನ್ನಾಗಿ ಕಾಯ್ಬೇಕು. ಅಷ್ಟೊತ್ತಿಗೆ ಹಾಲು ಕಾಯ್ತಾರೆ. ಈ ಥರ ಹಾಲು ಉಬ್ಬು ಬರಬೇಕು, ಉಬ್ಬು ಬರ್ಬೇಕು ಈ ಥರ ನೋಡಿ. ಈಗ ಹಾಲು ಕುದ್ದೈತಿ, ಆಫ್ ಮಾಡ್ಕೊಳ್ಳೋಣ. ಈ ಬೆಲ್ಲ ಕರ್ಗಿಲ್ಲ ಅಂದ್ರೆ ಹಿಂಗ್ ಮಾಡ್ಕೊಳ್ಳಿ, ಕರ್ಗುತ್ತೆ ನೀಟಾಗಿ. ಈಗ ಇದು ಮದ್ದೂರಿಂದ ನಾನು ತಂದಿರೋದು. ಇನ್ನು ಇಷ್ಟ ಹಾಕಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂಗ್ ಬರುತ್ತೆ. ಈ ಸ್ಪೂನ್ ಇಲ್ವಾ, ಹಿಂಗ್ ಮಾಡ್ಕೋಬೇಕು.
ಸ್ಪೂನಲ್ಲಿ ನನ್ನ ಮಗನ.
ಹಿಂಗ್ ತಿರ್ಗಿಸ್ಕೊಂಡು ನೀಟಾಗಿ ಹಿಂಗ ಈ ಕಪ್ ಥರ ಆಗಬೇಕು. ಇಲ್ಲಿ ನೋಡಿ, ಹಿಂಗೆ ಚೆನ್ನಾಗಿ ಕುದಿಬೇಕು.
ಸಾಕು ಬಿಡು, ಕಾಫಿ ರೆಡಿ ಅಂತ ಹೇಳಿ ಇವಾಗ.
ಹಿಂಗೆ ಚೆನ್ನಾಗಿ ಕುತ್ಕೊಂಡು ಹಿಂಗೆ ಆಫರ್ ಆಫರ್ಕೊಂಡು ಇದು ಇದು
ಅಯ್ಯೋ, ನಾಯಿ ತಗೊಳ್ಳೋದೇ ಫಸ್ಟು.
ಜಾಲಿ
ಹಿಡ್ಕೊ, ಅದಕ್ಕೆ ಹಿಡ್ಕೊ, ಹಾಲೊಳಗೆ ಹಿಡ್ಕೊಲ್ಲ.
ಜಾಲಿ ಹಾಕೊಂಡು ಹಾಲು ಹಾಲು ಇದ್ಕೋಬೇಕು.
ತಗೋ ಇವಾಗ ಈ ಲೋಟಕ್ಕೆ ಇಸ್ಕೊ, ಅಲ್ಲಿ ಇಟ್ಬಿಟ್ಟು ಅಲ್ಲಿಡು.
ಇಲ್ಲಿ ನೋಡಿ, ಮಧುರ್ ಕಾಫಿ ರೆಡಿ ಆಯಿತು.
ತಗೋ, ಅಲ್ಲಿಡು, ಗ್ಯಾಸ್ ಮೇಲೆ ಇಡು ಲೋಟ. ತಗೋ, ಇಕ್ಕು, ಇಕ್ಕಳ ತಗೋ. ಜಾಲ್ರಿ ಇಡು, ಜಾಲ್ರಿ. ಇವಾಗ ಕುಡಿ, ಕಾಫಿ ರೆಡಿ ಆಯ್ತಾ?
ಈ ಕಾಫಿ ರೆಡಿ. ಲೋಟಕ್ಕೆ ಹಾಕೊಂಡು ಕುಡಿಯೋದು ಅಷ್ಟೇ, ಮುಗೀತು.
ಬಿಡು, ಸಾಕು ಸಾಕು, ತೋರಿಸಿ.
ಇಲ್ಲಿ ನೋಡಿ,
ಬನ್ನಿ ಕುಡಿಯೋಣ. ಒಂದು ನೋಡು, ಕುಡಿ ಒಂಚೂರು.
ಕುಡಿತೀನಿ. ಸೂಪರ್ ಆಗೈತೆ. ನೀವು ಕುಡೀರಿ. ಹಿಂಗೆ ನಾನು ಹೇಳಿರೋ ಕಾಪಿ ಮಾಡಿ. Thank you.